ಪಾಪ ನಿನ್ನೆ ಒಬ್ಬ ಎಂ ಎಲ್ ಸಿ ಅವರು ಹೇಳ್ತಾ ಇದ್ರು, ಪಾಪ ಬಹಳ ಪ್ರಬುದ್ಧರು ಅವರು, ತಿಂದು ಮನೆ ದ್ರೋಹ ಮಾಡಿದ ಪುಣ್ಯಾತ್ಮ ಆತ. ಅಂತ ಮನೆಯನ್ನ ತುಳ್ಕೊಂಡ್ ಬಂದು ಎಂ ಎಲ್ ಸಿ ಮಾಡಿದ ಪುಣ್ಯಾತ್ಮ ಹೇಳ್ತಾನೆ, ನಿಮ್ಮನಿಂದ ಯಾರು ಪತ್ರಕರ್ತರಿಂದ ನಾನು ಯಾರು ಮುಂದೆ ಬಂದಿಲ್ಲ, ನನ್ಗೆ ಯಾರು ನೀವು ಬೇಕಾಗಿಲ್ಲ ಅಂತ ಮಾತಾಡ್ರಿ. ಪತ್ರಿಕಾ ರಂಗ ಅಂದ್ರೆ ಏನ್ ತಿಳ್ಕೊಂಡಿದೀಯ ಎಂ ಎಲ್ ಸಿ ಅವರೇ? ಆ ಮಿಸ್ಟರ್ ಅನಿಲ್ ಕುಮಾರ್, ಪತ್ರಿಕೆ ಉದ್ಯಮ ಅಂದ್ರೆ ಏನ್ ತಿಳ್ಕೊಂಡಿದೀಯಾ? ಅದು ಕೂಡ ಸಂವಿಧಾನದ ಒಂದು ಅಂಗ, ಒಂದು ಪಿಲ್ಲರ್. ಯಾಕಂದ್ರೆ ಒಳ್ಳೇದನ್ನು ಬರೀತಾರೆ, ಕೆಟ್ಟದನ್ನು ಬರೀತಾರೆ. ಅವ್ರಿದ್ರೇನೆ ಪರಿವರ್ತನೆ ಆಗೋದು ಜನ. ಜನಕ್ಕೆ ವಿಷಯ ಮುಟ್ಟಬೇಕಲ್ಲ, ನೀವು ಮಾಡೋ ಅಲ್ಗಾ ಕೆಲಸ ಮುಟ್ಟಬೇಕಲ್ಲ. ಅದನ್ನೆಲ್ಲ ತಿಳಿಸುವಂತವ್ರು ಯಾರು? ಮೀಡಿಯಾ ಅಲ್ವಾ? ಆ ಮೀಡಿಯನ್ ಮಾತಾಡ್ತೀಯ ನೀನು, ನಾಚಿಕೆ ಅಂದ್ರೆ ಮಾತಾಡ್ತೀಯಾ? ಹಾ, ನಿನ್ ಬಗ್ಗೆ ಏನ್ ಮಾತಾಡ್ಬೇಕು ನಾನು? ನನಗೆ ಹಳ್ಳಿಗಳಲ್ಲಿ ಜನಗಳು ಯಾಮಾರಿಸ್ಬಿಟ್ರೆ ಸಾಕು, ನಮ್ಗೆ ಇವ್ರು ಯಾರು ಬೇಕಾಗಿಲ್ಲ ಅಂತ ಮಾತಾಡ್ತೀಯಪ್ಪ ಪುಣ್ಯಾತ್ಮ. ಆ ಇದಾ ನಿಂದು ಪ್ರಬುದ್ಧತೆ ಇದು? ಪಿ ಎ ಡಿ ಬ್ಯಾಂಕು, ಮತ್ತೆ ಡಿ ಸಿ ಸಿ ಬ್ಯಾಂಕು, ಮತ್ತೆ ಕೋಮಲ್, ಈ ಮೂರರಲ್ಲಿ ಎಸ್ ಸಿ ಎಸ್ ಟಿಗೂ ಮತ್ತು ಅಲ್ಪಸಂಖ್ಯಾತರಿಗೆ ರಿಸರ್ವೇಶನ್ ಬೇಕಂತ ಕೇಳಿದ್ರೆ ದೊಡ್ಡ ಮನುಷ್ಯರು ನೀವು ರಿಸರ್ವೇಶನ್ ಮಾಡಿಸಿದ್ರಪ್ಪ? ಮಾಡಿಸಿದ್ರ ಮಿಸ್ಟರ್ ಅನಿಲ್ ಕುಮಾರ್? ಕೊತ್ತೂರು ಮಂಜುನಾಥ್ ಅವರೇ, ರಿಸರ್ವೇಶನ್ ಕೇಳಿದ್ರ? ಸಹಕಾರ ಸಚಿವರು ರಾಜಣ್ಣನವರ ಹತ್ರ ಒಂದು ಡಿಮ್ಯಾಂಡ್ ಮಾಡಿದಿರಲ್ಲ, ಎಸ್ ಸಿಗೆ ರಿಸರ್ವೇಶನ್ ಕೊಡ್ಬೇಕು ಎಸ್ ಸಿ ಎಸ್ ಟಿಗಳಿಗೆ ಅಲ್ಪಸಂಖ್ಯಾತರಿಗೆ ಹೇಳಿದ್ರಲ್ಲ, ಅದು ಮಾಡಿಸಿದ್ರಪ್ಪ? ಮಾಡಿಸ್ಲಿಲ್ವಲ್ಲ ನೀವು? ಯಾಕಂದ್ರೆ ಅಮಾಯಕರು ರೈತಾಪಿ ವರ್ಗ ಅಧಿಕಾರಕ್ಕೆ ಬಂದ್ಬಿಟ್ರೆ ನಮ್ಮನ್ನ ನಿರ್ನಾಮ ಮಾಡ್ಬಿಡ್ತಾರೆ, ಅದಕ್ಕಾಗಿ ಇವ್ರಿಗೆ ಮೀಸಲಾತಿ ಕೊಡಬಾರ್ದು, ಇವರು ನಾಟಕ ಆಡ್ಬೇಕು ನಾವು, ದೊಂಬರಾಟ ಗೊತ್ತಲ್ಲ, ದೊಂಬರಾಟ ಅಂದ್ರೆ ಆ ದೊಂಬರಾಟ ಆಡ್ತಾ ಇದ್ದೀರಿ ನೀವು. ಆ ದೊಂಬರಾಟ ಹಂಗೆ ಮುಸ್ಲಿಮ್ಸ್ನೂ ಎಬ್ಬಿಸೋದು, ಈಗ ದಲಿತ ಮುಖಂಡರು ಎಬ್ಬಿಸೋದು, ನೀವು ಬೇಳೆ ನೀವು ಬೇಯಿಸ್ಕೊಳ್ಳೋದು, ಇದು ನಿಮ್ಮ ಕೆಲಸ. ಆ ನಿಷ್ಠಾವಂತ ರೈತಾಪಿ ವರ್ಗ ಇವತ್ತು ಆಲ್ ಡೇರಿಯಲ್ಲಿ ಅಧ್ಯಕ್ಷರಾಗಿರೋಂಥವ್ರು ಯಾಕೆ ಇದು ಮಾಡಲಿಲ್ಲ ನೀವು? ಒಮ್ಮೊಮ್ಮೆ ಚುನಾವಣೆ ನಿಲ್ಲಿಸ್ಲಿಲ್ಲ ನೀವು? ಯಾಕೆ ನಿಲ್ಲಿಸಲಿಲ್ಲ ನೀವು? ಬುಲೋಟ್ ವೆಂಕಟರೆಡ್ಡಿ ಅಂತ ಇವರು, ಬುಲೋಟ್ ವೆಂಕಟರೆಡ್ಡಿ ಗೋವಿಂದ ಗೌಡ್ರ ಮೇಲೆ ನಿಂತಿದ್ದವ್ರು ಇವರೇ ಹೋದ್ ಸರಿ ಅಂತ ಮನುಷ್ಯ ನಿಲ್ಲಿಸ್ಬೇಕಾಗಿತ್ತಲ್ಲ ನೀವು, ಯಾಕೆ ನಿಲ್ಲಿಸ್ಲಿಲ್ಲ? ಅಲ್ಲಿ ಕಾಸಿದೆ ಅಂತ ಬೇರೆ ಗೋವಿಂದ ಗೌಡ್ರು ಈ ಫುಟ್ಬಾಲ್ ಮೇಲೆ ಲೋನ್ ಕೊಟ್ರಲ್ಲ, ಇಶ್ಯೂ ಮಾಡ್ಬಿಟ್ರಲ್ಲ ಶ್ರೀಶಕ್ತಿಗಳಿಗೆ, ಅದು ನಿಮ್ಗೆ ಕಣ್ಣಿಗೆ ಬಿದ್ದ್ಬಿಟ್ಟಿದೆ ಈಗ. ಏ ಬೇಜಾನ್ ದುಡ್ಡಿದೆ ಗುರು, ಮಾಡ್ಬಿಡ್ಬೋದು ನಾವು, ಏನೋ ಯಾಮಾರ್ಸ್ಬಿಡ್ಬೋದು ಅಲ್ಲಿ ಅಂತ ಇಲ್ಲಿಗೆ ಹೊರಟಿದ್ರಿ. ಆ ಮಕ್ಕಳು ತಗೊಂಬತ್ತೀರಿ, ಸೊಸೆಗಳು ತಗೊಂಬತ್ತೀರಿ, ಆ ನಾಚಿಕೆ ಆಗಲ್ಲ. ನಿನ್ನೆ ನಿಮ್ಮದೇ ಶಾಸಕರು, ನಮ್ಮ ಶಾಸಕರು, ನಿಮ್ಮದೇ ಶಾಸಕರು, ನಿಮ್ಮ ಸರ್ಕಾರ ಶಾಸಕರು ರೂಪಾ ಶಶಿಧರ್ ಅವರು ಮಾತಾಡ್ತಾರೆ, ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟು ಸರ್ಕಾರ ದಿಕ್ಕು ತಪ್ಪಿಸಿ ಶ್ರೀ ಶಕ್ತಿಗಳಿಗೆ ಬರಂತ ಲೋನ್ಗಳನ್ನ ನೀವು ಹಾಳು ಮಾಡದಂತ ಪುಣ್ಯಾತ್ಮರಪ್ಪ ನೀವು.
ಇದು ನಾನು ಹೇಳಿದ್ದಲ್ಲಪ್ಪ ಮಿಸ್ಟರ್ ಅನಿಲ್ ಕುಮಾರ್, ನಿಮ್ಮದೇ ಶಾಸಕರಾಗಿ ರೂಪ ಶಶಿಧರ್ ಅವರು ಹೇಳೋ ಮಾತಿದು, ನಾನೆಲ್ಲ ಹೇಳ್ತಾ ಇರೋದು ಈ ಮಾತನ್ನ. ನಾಚಿಕೆ ಆಗಲ್ವಾ? ಕೆಡಿಪಿ ಸಭೆಗೆ ಯಾಕೆ ಎಂ ಎಲ್ ಎಗಳು ಬರಲ್ಲ ಅಂದ್ರೆ, K B K D P ಸಭೆಗೆ ಬರೋದು ಯಾರು ರೀ? ನೀವು. ಒಬ್ರು ದಾಡಿ ಬಿಟ್ಕೊಂಬತ್ತಾರೆ, ಒಬ್ರು ಕುಸ್ಕುಸ ಅಂತಾರೆ, ಇನ್ನು ಅಲ್ಲೇ ಐವತ್ತು ಕೋಟಿ ಹೊಡಿಬೇಕು, ಇಲ್ಲಿ ನೂರು ಕೋಟಿ ಹೊಡಿಬೇಕು, ಇಲ್ಲಿ ಮುನ್ನೂರು ಕೋಟಿ ಹೊಡಿಬೇಕು. ಇದೇ ನಿಮ್ಮ ಅಜೆಂಡಾ. ಇದನ್ನ ಕೋಮಲ್ನಲ್ಲಿ ಹೋಗಿ ಅಲ್ಲಿ ಹೊಡೆದಿದ್ದು ನಂಜೇಗೌಡರು ತೋರಿಸ್ಬಿಟ್ರು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಭ್ರಷ್ಟಾಚಾರ ಮಾಡಿದ್ರು ಕೃಷ್ಣ ಶೆಟ್ಟಿ ಅವರು, ಸಿದ್ದರಾಮಯ್ಯ ಸರ್ಕಾರದ ಭ್ರಷ್ಟಾಚಾರ ಮಾಡಿದ್ರು ನಂಜೇಗೌಡರು. ಇದಕ್ಕೆಲ್ಲ ಕುಮ್ಮಕ್ಕೋದ್ರು, ಜಾತಿ ಪ್ರಕರಣದಲ್ಲಿ ಕುಮ್ಮಕ್ಕೋದ್ರು ಅನಿಲ್ ಕುಮಾರ್ ಅವರು. ಎಂತ ಮಹಾತ್ಮೀಶ್ವರಪ್ಪ, ನಿಮ್ಗೆ ದೊಡ್ಡ ನಮಸ್ಕಾರ ಸ್ವಾಮಿ, ಆ ದೊಡ್ಡ ನಮಸ್ಕಾರ. ಹಿಂಗೆ ಬಿಟ್ರೆ ಮೂರು ಕಾಸಿಗೆ ಬೆಲೆ ಇಲ್ದಿರ ಕೋಲಾರ ಜಿಲ್ಲೆ ಅರಾಜಕರ್ಯ ಮಾಡೋದ್ರಲ್ಲಿ ಬೇರೆ ಮಾತೇ ಇಲ್ಲ. ಕೆಲವೇ ದಿನದಲ್ಲಿ ಕಾದ್ ನೋಡಿ.